ಈಗ ತಂತ್ರಜ್ಞಾನ ಸಾಕಷ್ಟು ಮುಂದುವರೆದಿದೆ. ಫೋನ್ ಪೇ, ಗೂಗಲ್ ಪೇ, ಬ್ಯಾಂಕ್ ಆ್ಯಪ್ಗಳ ಮೂಲಕ ಮೊಬೈಲ್ ಬಳಸಿ ಹಣ ಪಾವತಿ ಮಾಡಲು ಸಾಕಷ್ಟು ಅವಕಾಶಗಳಿವೆ. ಬಹುತೇಕ ಸಾರ್ವಜನಿಕರು ಅನೇಕ ಪಾವತಿಗಳಿಗೆ ಯುಪಿಐ ಆ್ಯಪ್ಗಳನ್ನೇ ಬಳಸುತ್ತಿದ್ದಾರೆ. ಸಣ್ಣ ಪುಟ್ಟ ಅಂಗಡಿ, ಹೋಟೆಲ್, ಇತರೆ ವ್ಯಾಪಾರ ಮಳಿಗೆಗಳು, ಬೀದಿ ಬದಿ ವ್ಯಾಪಾರಿಗಳಿಂದ ದೊಡ್ಡ ಮಾಲ್ಗಳವರೆಗೂ ಸ್ಕ್ಯಾನರ್ ಮತ್ತು ಆನ್ಲೈನ್ ಮೂಲಕ ಹಣ ಪಾವತಿಗೆ ಅವಕಾಶವಿದೆ. ಆದರೆ ಚಿಕ್ಕಬಳ್ಳಾಪುರ ನಗರಸಭೆ ಕೌಂಟರ್ನಲ್ಲಿ ನಗದು ಇಲ್ಲದೆ ಏನೂ ನಡೆಯದು. ಯಾವುದೇ ಯುಪಿಐ ಅಥವಾ ಆನ್ಲೈನ್ ಪೇಮೆಂಟ್ಗಳಿಗೆ ಇಲ್ಲಿ ಅವಕಾಶವಿಲ್ಲ. ಇಡೀ ದೇಶ ಡಿಜಿಟಲ್ ಪೇಮೆಂಟ್ನತ್ತ ಹೆಜ್ಜೆ ಹಾಕುತ್ತಿದ್ದರೆ ಚಿಕ್ಕಬಳ್ಳಾಪುರ ನಗರಸಭೆ ಹಿಂದಕ್ಕೆ ನಡೆಯುತ್ತಿದೆ. ಈಗಲೂ ನಗದು ಪಾವತಿಗಷ್ಟೇ ಸೀಮಿತವಾಗಿರುವುದು ನಗರಸಭೆ ಆಡಳಿತ ವ್ಯವಸ್ಥೆಗೆ ಹಿಡಿದ ಕನ್ನಡಿ. ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು, ತೆರಿಗೆ ಪಾವತಿಸಲು ನಗದು ತರದವರು ಎಟಿಎಂ ಎಲ್ಲಿದೆ ಎಂದು ಹುಡುಕಾಡುವಂತಾಗಿದೆ. ಇನ್ನು ಎಟಿಎಂ ಕಾರ್ಡ್ ಇಲ್ಲದೆ ಕೇವಲ ಆನ್ಲೈನ್ ಪೇಮೆಂಟ್ ಮಾಡಬೇಕೆಂದು ಕೈಯಲ್ಲಿ ಕ್ಯಾಶ್ ಇಲ್ಲದೆ ಬರುವವರು ಬೇರೆ ಯಾರನ್ನೋ ಕೇಳಿ ಅವರಿಗೆ ಫೋನ್ ಪೇ ಮಾಡಿ ಅವರಿಂದ ಕ್ಯಾಶ್ ಪಡೆದು ಕಟ್ಟುವ ಪರಿಸ್ಥಿತಿ ಇದೆ. ಒಮ್ಮೊಮ್ಮೆ ಕ್ಯಾಶ್ ಸಿಗದೆ ಇದ್ದಾಗ ವಾಪಸ್ ಹೋಗಿ ಮತ್ತೆ ಮಾರನೇ ದಿನ ಬರುವಂತಾಗಿದೆ. ಇದು ಕೇವಲ ಸಾರ್ವಜನಿಕರಿಗೆ ಮಾತ್ರ ಆಗುತ್ತಿರುವ ತೊಂದರೆಯಾಗಿದೆ.
ಸತ್ಯನಾರಾಯಣ ಅಂತ, ಚಿಕ್ಕಬಳ್ಳಾಪುರ. ಇಲ್ಲಿ ನಗದು ರಹಿತ ಅಂತ ಹೇಳಿದರೆ, ಆದರೆ ನಗದು ಸಹಿತ ಇಲ್ಲಿ ನಡೀತಾ ಇದೆ. ಡಿಜಿಟಲ್ ಪೇಮೆಂಟ್ ಮಾಡಿದ್ರೆ, ಇಲ್ಲಿ ಕ್ಯೂ ನಿಂತ್ಕೊಳ್ಳೋ ಬದಲು ಡಿಜಿಟಲ್ ಪೇಮೆಂಟ್ ಮಾಡಿದ್ರೆ ಒಳ್ಳೆಯದು. ಮೋದಿನ ಹೇಳಿದರೆ ಕ್ಯಾಶ್ ಕ್ಯಾರಿ ಮಾಡೋಕ್ಕಾಗಲ್ಲ, ಎಲ್ಲ ಕಡೆ ಕ್ಯಾಶ್ ಕಳ್ತನ ಆಗುತ್ತಲ್ಲ. ಈಗ ಐವತ್ತು ಸಾವಿರ ಲಕ್ಷ ಇಟ್ಕೊಂಬಂದರೆ ಬ ಎಲ್ಲ ಕಡೆ ಪಿಕ್ ಪಾಕೆಟು, ಕ್ಯಾಶ್ ಎಲ್ಲ ಕಳ್ತನ ಆಗುತ್ತೆ. ಆನ್ಲೈನ್ ಪೇಮೆಂಟು ಡಿಜಿಟಲ್ ಇದ್ದರೆ ತುಂಬ ಒಳ್ಳೆಯದು. ಅಲ್ಲ, ಮೋದಿನ ಇಂಡಿಯಾ ಪ್ರೈಮ್ ಮಿನಿಸ್ಟರ್ ಹೇಳಿರುವಾಗ ಮಾಡಿದ್ರೆ ತುಂಬ ಒಳ್ಳೇದು, ಎಲ್ರಿಗೂ ಒಳ್ಳೇದಾಗುತ್ತೆ ಅಷ್ಟೇ. ಹ್ಞೂ ಸರ್, ಕ್ಯಾಶ್ ಕ್ಯಾರಿ ಮಾಡೋದು ಕಳ್ತನ ಸರ್. ಎಲ್ಲಿ ನೋಡಿದ್ರೆ ಪಿಕ್ ಪಾಕೆಟರ್ಸು, ಹಾಂ, ನಿಂತಿದ್ದಂಗೆ ಹೊರಟೋಗುತ್ತೆ. ಕ್ಯಾಶ್ ಕ್ಯಾರಿ ಮಾಡೋದು ಕಷ್ಟ. ಆನ್ಲೈನ್ ಪೇಮೆಂಟು ಸ್ಕ್ಯಾನರ್ ಒಂದು ಹಾಕಿದ್ರೆ ತುಂಬ ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ ಅಷ್ಟೆ. ಅಲ್ಲ, ಅದು ಡಿಜಿಟಲ್ ಪೇಮೆಂಟ್ ಮಾಡಿ ಒಂದು ಸ್ಕ್ಯಾನರ್ ಹಾಕಿ ಬಂದು ಎರಡು ಮೂರು ಸ್ಕ್ಯಾನರ್ ಹಾಕಿದ್ರೆ ಅವ್ರ ಪಾಡಿಗೆ ಅವ್ರು ಪೇಮೆಂಟ್ ಮಾಡಿ ಹೋಗ್ತಾ ಇರ್ತಾರೆ. ಇಲ್ಲೂ ಕ್ಯೂ ನಿಂತ್ಕೊಳ್ಳೋಂಗಿರಲ್ಲ, ಯಾರಿಗೂ ಟೈಮ್ ವೇಸ್ಟ್ ಆಗಲ್ಲ.
ಇದು ನಗರಸಭೆಗೆ ಬರುವ ವರಮಾನದ ಮೇಲೂ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ನಗರಸಭೆ ಬ್ಯಾಂಕ್ ಕೌಂಟರ್ ಬಳಿ ಒಂದು ಫಲಕ ಅಳವಡಿಸಿದ್ದು, ಅದರಲ್ಲಿ ನಗದು ರಹಿತ ಸ್ವೀಕೃತಿ ಕೇಂದ್ರ ಎಂದು ಬರೆಯಲಾಗಿದೆ. ಈ ಫಲಕವನ್ನು ನೆಚ್ಚಿಕೊಂಡು ಮೊಬೈಲ್ ಪಾವತಿಸಲು ಹೋದವರಿಗೆ ನಿರಾಸೆ ಜೊತೆಗೆ ಸಮಯವೂ ನಷ್ಟವಾಗುತ್ತಿದೆ. ಇಲ್ಲಿ ನಡೆಯುವ ವ್ಯವಹಾರಕ್ಕೂ ಅಳವಡಿಸಿರುವ ಬೋರ್ಡ್ಗೂ ಸಂಬಂಧವೇ ಇಲ್ಲದಂತಾಗಿದೆ. ನಗದು ರಹಿತ ಸ್ವೀಕೃತ ಕೇಂದ್ರ ಎಂಬ ಬೋರ್ಡ್ ಕೇವಲ ಪ್ರದರ್ಶನಕ್ಕಷ್ಟೇ ಸೀಮಿತವಾಗಿದೆ.
ಸಂಬಂಧಪಟ್ಟ ಅಧಿಕಾರಿಗಳು ಬ್ಯಾಂಕ್ ಕೌಂಟರ್ನಲ್ಲಿ ಸ್ಕ್ಯಾನರ್ ಅಳವಡಿಸಿ ತೆರಿಗೆ ಪಾವತಿಗಳನ್ನು ಸ್ವೀಕರಿಸಿ ಚಲನ್ ಪಾವತಿಸಿಕೊಳ್ಳಲು ಅವಕಾಶ ಮಾಡಿಕೊಡಬೇಕೆಂದು ನಾಗರಿಕರು ಒತ್ತಾಯಿಸಿದ್ದಾರೆ. ನಗರಸಭೆ ಕಚೇರಿಗೆ ತೆರಿಗೆ ಪಾವತಿ, ಶುಲ್ಕ ಪಾವತಿ ಹೆಸರಿನಲ್ಲಿ ಅಲೆಯುವುದನ್ನು ತಪ್ಪಿಸಿ ಒಂದು ದಿನ ವ್ಯರ್ಥವಾಗುವುದನ್ನು ಮತ್ತು ಒತ್ತಡವನ್ನು ತಡೆದು ಅನುಕೂಲ ಮಾಡಿಕೊಡಬೇಕು. ಅಲ್ಲಿಯವರೆಗೂ ನಗರಸಭೆ ಅಳವಡಿಸಿರುವ ನಗದು ರಹಿತ ಸ್ವೀಕೃತ ಕೌಂಟರ್ ಎಂಬ ಬೋರ್ಡ್ ತೆರವುಗೊಳಿಸಿ ಸಾರ್ವಜನಿಕರಿಗೆ ಸೂಕ್ತ ಸ್ಪಷ್ಟ ಸಂದೇಶ ನೀಡಬೇಕು.
ನಮಸ್ತೆ, ನನ್ನ ಹೆಸರು ಯತೀಶ್ ಅಂತ, ನಗರಸಭಾ ಸದಸ್ಯರು, ಚಿಕ್ಕಬಳ್ಳಾಪುರ. ಈಗೇನಾಗಿದೆ, ಭಾರತಾದ್ಯಂತ ಆನ್ಲೈನು ಆನ್ಲೈನ್ ಪೇಮೆಂಟ್ಸು ಎಲ್ಲ ಹೋಗ್ತಾಯಿದೆ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇಡೀ ಭಾರತ ದೇಶದಲ್ಲಿ ಇಡೀ ಭಾರತ ದೇಶದಲ್ಲಿ ಆನ್ಲೈನ್ ಮಾಡಬೇಕು ಅಂತೇಳಿ ಪೇಪರ್ಸ ಇದು ಲೆಸ್ ಪೇಪರ್ ಲೆಸ್ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಬ್ಯಾಂಕಿಂಗಲ್ಲೂ ಅದೇ ಪ್ರ ಪ್ರಕಾರ ಮಾಡಿದ್ದಾರೆ. ಈ ಚಿಕ್ಕಬಳ್ಳಾಪುರದಲ್ಲಿ ನಗರಸಭೆ, ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಸೊ ಇಲ್ಲಿ ಬ್ಯಾಂಕು ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಬ್ಯಾಂಕ್ ಇಲ್ಲೇ ಓಪನ್ ಮಾಡಿದ್ದೀವಿ. ಮೊದಲು ವಿಜಯ ಬ್ಯಾಂಕ್ ಹೋಗಿ ಎಲ್ಲ ಅಲ್ಲಿ ಅಲ್ಲೇ ಕೆಟ್ಟ ಮಾ ಅಲ್ಲೇ ಅಮೌಂಟೆಲ್ಲ ಕಟ್ಟಿ ರಸೀಪ್ಟ್ಸ್ ತೊಗೊಂಡು ಇಲ್ಲಿ ಬಂದು ಚಲನ್ ಕಟ್ತಾಯಿದ್ವಿ. ಸೊ ಜನಗಳಿಗೆ ಏನಾಗಿದೆ, ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ನಮ್ಮ ನಗರಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಆನಂದ್ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿದ್ದಾಗ ಬ್ಯಾಂಕಿಂಗ್ ಓಪನ್ ಮಾಡಿದ್ದಾರೆ. ಬ್ಯಾಂಕ್ ಓಪನ್ ಮಾಡಿದಾಗ ಇಲ್ಲೇನಾಗ್ತಾಯಿದೆ ಅಂದರೆ ಜನಗಳಿಗೆ ಸ್ವಲ್ಪ ಗೊಂದಲ ಆಗ್ತಾಯಿದೆ. ನಗರಸಭೆಯಲ್ಲಿ ಆನ್ಲೈನ್ ಪೇಮೆಂಟ್ ಮಾಡಿ ಆನ್ಲೈನ್ ಪೇಮೆಂಟು ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ಸೊ ಆನ್ಲೈನ್ ಪೇಮೆಂಟ್ ಆಗ್ತಾಯಿಲ್ಲ. ಸೊ ಇದಕ್ಕೆ ಕಾರಣ ನಾವು ನಗರಸಭೆ ನಗರಸಭೆ ಅಂತ ಹೇಳೋಕ್ಕಾಗಲ್ಲ, ಬ್ಯಾಂಕ್ ಅಂತ ಹೇಳೋಕ್ಕಾಗ್ತಾಯಿಲ್ಲ. ಸೊ ಇದೇನಾಗಬೇಕು ಅಂದರೆ ನಮ್ಮ ಆಯುಕ್ತರು ಬ್ಯಾಂಕ್ ಮ್ಯಾನೇಜರ್ನಾಗಲಿ ಅವರ ಡಿ ಜಿ ಇವ್ರನ್ನ ಮಾತಾಡಿಬಿಟ್ಟು ನಗರಸಭೆಯಲ್ಲಿ ಒಂದು ಕಾಂಪ್ಲೇ ಇದು ಆನ್ಲೈನ್ ವ್ಯವಸ್ಥೆ ಮಾಡೋಕ್ಕೆ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಕಂಪ್ಯೂಟರ್ಸ್ ಇಲ್ಲ, ಲ್ಯಾಪ್ಟಾಪ್ಸ್ ಇಲ್ಲ, ಬರೀ ಬರ್ತಾರೆ ಪಾಪ ಮ್ಯಾನೇಜರು ಕ್ಯಾಶ್ ಎಷ್ಟು ಕೊಟ್ಟಿದ್ದಾರೆ ಏನು ನೋಡ್ಕೊತಾರೆ, ಅದು ತಗೊಂಡೋಗಿ ಬ್ಯಾಂಕ್ ಕಟ್ಟೋಂಥ ಕೆಲಸ ಆಗ್ತಾಯಿದೆ. ಸೊ ಆನ್ಲೈನ್ ನಿಮಗೆ ಮಾಡಬೇಕು ಅಂದರೆ ಅವರು ಅಕೌಂಟ್ಗೆ ಹೋಗಬೇಕು. ಸೊ ಯಾವ ರೀತಿ ಹೋಗುತ್ತೆ ಅಕೌಂಟ್ಗೆ ಅಂತ ಹೇಳಿದ್ರೆ ಮ್ಯಾನೇಜರ್ಗೆ ಕೊಡಬೇಕು. ಮ್ಯಾನೇಜರ್ ಅಕೌಂಟಿಗಾದರೆ ಎಷ್ಟು ಅಂತ ಟರ್ನ್ ಓವರ್ ಮಾಡ್ತಾರೆ. ಸೊ ಅವ್ರ ಪರ್ಸ್ನಲ್ ಅಕೌಂಟ್ಗೆ ಹೋಗಿ ಆಮೇಲೆ ಬ್ಯಾಂಕ್ ಹೋಗಿ ಡೆಬಿಟ್ ಮಾಡಬೇಕಾಗುತ್ತೆ. ಸೊ ಸೊ ಇಲ್ಲಿ ಕ್ಯಾಶ್ ಆ್ಯಂಡ್ ಕ್ಯಾರಿನೇ ಮಾಡ್ತಾಯಿದೆ. ಜನಗಳೇನಾಗ್ತಾಯಿದೆ, ಎಷ್ಟೋ ಸ ಲಕ್ಷಾಂತರ ರೂಪಾಯಿ ಬಂದು ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಸೊ ಬರ್ಬೇಕಾದ್ರೆ ಅದು ಕ್ಯಾಶ್ ತೊಗೊಂಬರ್ಬೇಕಾದ್ರೆ ಅವ್ರು ದಿಗಿಲಾಗುತ್ತೆ, ಎಲ್ಲಿ ತೊಗೊಂಬಂದ್ರೆ ಎಷ್ಟು ಮಿಸ್ ಆಗುತ್ತೋ ಏನಾಗುತ್ತೋ ಅಂದ್ಬಿಟ್ಟು. ಇದರಲ್ಲಿ ಕ್ಯೂ ಸಿಸ್ಟಮ್ ಬೇರೆ ಇರ್ತದೆ, ಜನಗಳು ಬರ್ತಾ ಇರ್ತಾರೆ, ದುಡ್ಡುಗಳು ಮಿಸ್ಯೂಸ್ ಆಗುತ್ತೆ ಅನ್ನೋದು ನನ್ನ ಅನುಭವ. ಆದ್ದರಿಂದ ಆನ್ಲೈನ್ ಇದಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ನ ಅಧಿಕಾರಿಗಳಾಗಲಿ ನಗರಸಭಾ ಆಯುಕ್ತರಾಗಲಿ ಇದ್ರ ಬಗ್ಗೆ ಗಮನ ಹರಿಸಿ ದಯವಿಟ್ಟು ಇಲ್ಲಿ ಕಂಪ್ಯೂಟ್ರ್ ಹಾಕ್ಸಿ ಇಲ್ಲಿ ಪರ್ಮನೆಂಟಾಗಿ ಒಬ್ಬರನ್ನ ಮ್ಯಾನೇಜರ್ನಾಗಲಿ ಅಥವಾ ಯಾರನ್ನಾಗಲಿ ಬ್ಯಾಂಕ್ ಸಿಬ್ಬಂದಿಯನ್ನು ನಿಭಾಯಿಸಬೇಕು ಅಂತ ದಯವಿಟ್ಟು ಕೇಳ್ಕೊತೀನಿ. ಜನಗಳಿಗೆ ಇದು ಅನುಕೂಲ ಆಗುತ್ತೆ ಅಂತೇಳಿ ನಾನು ಕೇಳ್ತಾ ಇದ್ದೀನಿ.
ಹೆಸರಿಗಷ್ಟೇ ನಗದು ರಹಿತ ಸ್ವೀಕೃತ ಕೌಂಟರ್, ನಗದು ಇಲ್ಲದಿದ್ದರೆ ನಡೆಯದು ಎಂಬ ಸ್ಥಿತಿ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿದ್ದು, ಇದನ್ನು ತಪ್ಪಿಸಲು ಸಂಬಂಧಿಸಿದ ಅಧಿಕಾರಿಗಳು ಗಮನ ಹರಿಸಬೇಕಿದೆ.
ಸಾರ್ವಜನಿಕರು ನಗರಸಭೆ ಕಂದಾಯಗಳನ್ನು ಅಥವಾ ತೆರಿಗೆಗಳನ್ನು ಪಾವತಿಸಬೇಕಾದ್ರೆ ಆನ್ಲೈನ್ ಮೂಲಕನೂ ಸಹ ಪಾವತಿ ಮಾಡೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಬಿ ಬಿ ಪಿ ಎಸ್ ಮೂಲಕ ಅವರು ಪಾವತಿ ಮಾಡ್ಬೋದು. ಸಾಕಷ್ಟು ಜನರಿಗೆ ಅವೇರ್ನೆಸ್ ಇರಲಿಲ್ಲ. ನಮ್ಮ ಕ್ಯಾಶ್ ಕೌಂಟ್ರಲ್ಲೇ, ನಮ್ಮ ಕಚೇರಿಯಲ್ಲಿ ಏನು ಬ್ಯಾಂಕ್ ಕೌಂಟ್ರ್ ಇದೆ ಅದರಲ್ಲೇ ಕಟ್ತಿದ್ರು. ನಾನು ಇತ್ತೀಚೆಗೆ ಬ್ಯಾಂಕ್ ಮ್ಯಾನೇಜರ್ ಕರೆದು ಅದು ಆನ್ಲೈನ್ ಮೂಲಕ ಪಾವತಿ ಮಾಡೋದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಹಾಗಾಗಿ ಬಿ ಬಿ ಪಿ ಎಸ್ ಮೂಲಕ ಪಾವತಿ ಮಾಡೋಕ್ಕೊಂದು ಆಪ್ಷನ್ ಇದೆ. ಎರಡನೇದಾಗಿ ಕಾರ್ಡ್ ಮತ್ತು ಏನು ಸ್ಕ್ಯಾನರ್ ಮೂಲಕ ಪಾವತಿ ಮಾಡೋಕ್ಕೂ ಸಹ ನಾನು ಆಲ್ರೆಡಿ ಅವ್ರಿಗೆ ಬ್ಯಾಂಕ್ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ಆದಷ್ಟು ಬೇಗ ಅವರು ಸ್ಕ್ಯಾನರ್ ಮೂಲಕ ಪಾವತಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ, ಕ್ಯೂ ಆರ್ ಕೋಡ್ ಮೂಲಕ. ಬಿ ಬಿ ಪಿ ಎಸ್ ಮೂಲಕ ಆಲ್ರೆಡಿ ಪಾವತಿ ಮಾಡೋದಕ್ಕೆ ಸರ ಸರ್ಕಾರದಿಂದಲೇ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು ತಿಳ್ಕೊಂಡು ಜನ ಅದ್ರ ಸದುಪಯೋಗ ಪಡಿಸ್ಕೊಳ್ಬೋದಾಗಿದೆ ಸರ್. ಇಲ್ಲ, ಅವೇರ್ನೆಸ್ ಕೊಡ್ತೀವಿ ಆಲ್ರೆಡಿ. ಅದೇನಾಗಿದೆ, ಅವ್ರಿಗೆ ಓ ಟಿ ಪಿ ಎಲ್ಲ ಹೋಗುತ್ತೆ, ಅದು ಕಷ್ಟ ಆಗುತ್ತೆ ಅಂತ ಜನ ಎಲ್ಲ ಇಲ್ಲೇ ಬರ್ತಾ ಇದ್ದಾರೆ. ಅದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ನಾನು ಅವಕಾಶ ಮಾಡಿಕೊಡ್ತೀನಿ. ಇಲ್ಲ, ಎರಡೂ ಇದೆ. ಕ್ಯಾಶ್ ರಹಿತ ಮಾಡಿಲ್ಲ, ಕ್ಯಾಶು ಇದೆ ಮತ್ತು ನಾವು ಆನ್ಲೈನ್ ಮೂಲಕನೂ ಪೇ ಮಾಡೋಕ್ಕೆ ಅವಕಾಶ ಇದೆ. ಎರಡೂ ಸಹ ಅವಕಾಶ ಇದೆ. ಇಲ್ಲ, ಆನ್ಲೈನಲ್ಲಿ ಪ ಸಾರ್ವಜನಿಕ ಅದನ್ನು ಪೇ ಮಾಡಬೇಕಾಗುತ್ತೆ. ಅವ್ರು B P P S system ಮೂಲಕ ಅದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಒಂದು. ಎರಡನೇದಾಗಿ ಕ್ಯೂ ಆರ್ ಕೋಡ್ ಮೂಲಕ ನಾವು ಪಾವತಿ ಮಾಡೋದಕ್ಕೆ ಬ್ಯಾಂಕ್ ಜೊತೆ ಮಾತಾಡಿದ್ದೀವಿ. ಆದಷ್ಟು ಬೇಗ ಅವರು ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
Towdanahalli Ramesh, C T V news, Chikkaballapura.